ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸಾರ್ವಜನಿಕರಿಗೆ ಸೌಲಭ್ಯ ಒದಗಿಸಬೇಕು ಅಂತ ಮನವಿ. ರೋಣ ತಾಲೂಕಿನ ಹೊಳೆಆಲೂರು ಹೋಬಳಿ ಹೆಡ್ ಪೋಸ್ಟ್ ಆಫೀಸ್ ಶಾಖೆಯಲ್ಲಿ ಎಟಿಎಂ ಅಳವಡಿಸಲು ಹಾಗೂ ಪೋಸ್ಟ್ ಆಫೀಸ್ನಲ್ಲಿ ಜನತೆಗೆ ಮೂಲಭೂತ ಸೌಲಭ್ಯ ಒದಗಿಸಬೇಕು ಅಂತ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾನ್ಯ ಮುಖ್ಯ ವ್ಯವಸ್ಥಾಪಕ, ಗದಗ ಜಿಲ್ಲಾ ಪೋಸ್ಟ್ ಆಫೀಸ್ ಮುಖ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರೋಣ ತಾಲೂಕು ಸ್ವಾಭಿಮಾನಿ ರಕ್ಷಣಾ ವೇದಿಕೆ ಅಧ್ಯಕ್ಷ ಎಂಎಚ್ ನದಾಫ್ ಅವರು ಮಾತನಾಡಿದರು. ಗ್ರಾಮದ ಪೋಸ್ಟ್ ಆಫೀಸ್ನಲ್ಲಿ ಜನತೆಗೆ ಆಗ್ತಾ ಇರುವ ಅನಾನುಕೂಲತೆಗಳನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಪೋಸ್ಟ್ ಆಫೀಸ್ನಲ್ಲಿ ಸರ್ಕಾರದ ಪಿಂಚಣಿ ಸೇರಿದಂತೆ ಇತರೆ ಹಣವನ್ನು ಪಡೆಯಲಿಕ್ಕೆ ಒಂದೇ ಕೌಂಟರ್ ಇದ್ದು, ಇದರಿಂದ ವಯೋವೃದ್ಧರಿಗೆ ತಮ್ಮ ಪಿಂಚಣಿಯನ್ನು ಪಡೆದುಕೊಳ್ಳಲು ಆಗ್ತಾ ಇಲ್ಲ. ಅದಕ್ಕಾಗಿ ಇನ್ನೊಂದು ಕೌಂಟರ್ ಪ್ರಾರಂಭಿಸಬೇಕು. ಈಗಿರುವ ಪೋಸ್ಟ್ ಆಫೀಸ್ನ ಪಕ್ಕದಲ್ಲಿ ಅಂಗಡಿಗಳಿದ್ದು, ತಮ್ಮ ಆಫೀಸ್ನ ನಾಮಫಲಕ ಇಲ್ಲದೆ ಇರುವುದರಿಂದ ಸಾರ್ವಜನಿಕರಿಗೆ ಪೋಸ್ಟ್ ಆಫೀಸ್ ಇರುವುದರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ತಮ್ಮ ಆಫೀಸ್ನ ಮುಂದೆ ದೊಡ್ಡದಾಗಿ ಎರಡು ನಾಮಫಲಕ ಅಳವಡಿಸಬೇಕು. ಗ್ರಾಮದ ಜನರ ಅನುಕೂಲಕ್ಕಾಗಿ ಒಂದು ಎಟಿಎಂ ಅನ್ನು ಪ್ರಾರಂಭಿಸಬೇಕು. ಸಾರ್ವಜನಿಕರು ತಮ್ಮ ಆಫೀಸ್ ಸಿಬ್ಬಂದಿಗೆ ಮಾಹಿತಿ ಕೇಳಿದರೆ ಸ್ಥಳೀಯ ಸಿಬ್ಬಂದಿಗಳು ಸರ್ವರ್ ಇಲ್ಲ ಅಂತ ಹಾರಿಕೆ ಉತ್ತರ ಕೊಡ್ತಿದ್ದಾರೆ. ಹಾಗೂ ತಮ್ಮ ಪೋಸ್ಟ್ ಆಫೀಸ್ನಲ್ಲಿ ಯಾವುದೇ ಕೆಲಸಕ್ಕೆ ಹೋದರೂ ಸ್ಥಳೀಯ ಸಿಬ್ಬಂದಿಗಳು ಜನತೆಯ ಜೊತೆ ಸರಿಯಾಗಿ ವರ್ತಿಸ್ತಾ ಇಲ್ಲ. ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು. ಒಂದು ವೇಳೆ ಬೇಡಿಕೆಗಳಿಗೆ ಸ್ಪಂದಿಸದೇ ಇದ್ರೆ ಹೊಳೆಆಲೂರು ಪೋಸ್ಟ್ ಆಫೀಸ್ ಎದುರುಗಡೆ ನಮ್ಮ ಸ್ವಾಭಿಮಾನಿ ರಕ್ಷಣಾ ವೇದಿಕೆ ಸಂಘಟನೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಅಧ್ಯಕ್ಷ ಎಂಎ ಕುರ್ತಕೋಟಿ, ಪ್ರಕಾಶ್ ಗಾರವಾಡ, ಇಮ್ರಾನ್ ಕಲೆಗಾರ್, ಪ್ರವೀಣ್ ಚಾವಲಾ, ಕಾಸಿಂ ಚಪ್ರಬಂದ್ ಇನ್ನು ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎಂಎಸ್ ಹೊನವಾಡ.
ಅಂತಂದ್ರೆ ಉತ್ತರ ಕರ್ನಾಟಕ ಅಧ್ಯಕ್ಷ ಎಂ ಎ ಕುರ್ತಕೋಟಿ ಅಂತಂದ್ರೆ ನಾನು ರೋಣ ತಾಲೂಕು ಅಧ್ಯಕ್ಷ ರಮೇಶ್ ನದಾಫ್ ಅಂತ. ನಂದು ಪ್ರಾಪರ್ ಹೊಳೆಯಾಲ ಸರ್.
ರೋಣ ತಾಲೂಕು ನೀವು ಅಧ್ಯಕ್ಷ, ಇವರು ರಾಜ್ಯಾಧ್ಯಕ್ಷ, ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು ಮತ್ತೆ ಬೇರೆ ಯಾರು?
ಹಾಂ. ಇಲ್ಲ ಇಲ್ಲ, ಉತ್ತರ ಕರ್ನಾಟಕ ಮಾತ್ರ. ಹಾಂ. ರಾಜೇಶ್ ರೆಡ್ಡಿ ಅವರು.
ರಾಜೇಶ್ ಇಲ್ಲೇ ರಾಜೇಶ್ ರೆಡ್ಡಿ ರಾಜ್ಯಾಧ್ಯಕ್ಷ.
ಹಾಂ ಸರ್, ನಿಮ್ಮ ಬಗ್ಗೆ ಭಾಳ ಕೇಳಿ ತಾವು ಇಮಿಡಿಯೇಟ್ಲಿ ಒಂದು ಸ್ಪಂದನೆ ಮಾಡ್ತೀರಿ ಅಂತಂದ್ರೆ ಆಚೆ ಕಡೆ ಹೋಗಿದ್ದೀವಿ ಸರ್ ನಾವು. ಅಲ್ಲಿ ನಿಮ್ಮ ಇನ್ನೊಂದು ಮೇನ್ ಹೆಡ್ ಆಫೀಸ್ ಐತಲ್ಲ ಅಲ್ಲಿ ಆಚೆ ಕಡೆ.
Head post office.
ಹಾಂ, ಅಲ್ಲಿ ಹೋಗಿದ್ದೀವಿ ನಾವು. ಹಾಂ, ಗಾಂಧಿ ಸರ್ಕಲ್ ಅಲ್ಲಿ ಹೋಗಿದ್ದೀವಿ ನಾವು. ಮೇಡಮ್ ಅವ್ರು ಏನಂತಂದ್ರೆ, ಇಲ್ಲ ಸರ್, ನಮ್ದೇನ ಒಂದು ಆಫೀಸ್ ಇದೆ ಸರ್, ಗದಗ ಸೀಮಿತ ಇರುವಂಥ ಆಫೀಸ್, ಮೇನ್ ಎಲ್ಲದಕ್ಕೂ ಹೆಡ್ ಆಫೀಸ್ ಇಲ್ಲಿ ಐತೆ ಅಂತ ಹೇಳಿದ್ರೆ ಮತ್ತೆ ಹೊರಗೆ ಇಲ್ಲಿ ಬಂದ್ವಿ ನಾವು. ವಿಷಯ ಏನಪ್ಪಾ ಅಂತಂದ್ರೆ ಸರ್, ಹೊಳೆಯಾಲೂರು ಪೋಸ್ಟ್ ಆಫೀಸ್ನಲ್ಲಿ, ಇಲ್ಲ ಸರ್, ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ.
ಬರ್ರಿ, ಕರ್ಕೊಂಬರ್ರಿ. ಹಾಂ.
ಹೊಳೆಯಾಲೂರು ಪೋಸ್ಟ್ ಆಫೀಸ್ನಲ್ಲಿ ಶಾಖೆಯಲ್ಲಿ ಎ ಟಿ ಎಂ ಮತ್ತು ಸದರ್ ಪೋಸ್ಟ್ ಆಫೀಸ್ನಲ್ಲಿ ಜನತೆಗೆ ದೊರಕುವ ಸೌಲಭ್ಯ. ಆ, ನಮ್ದು ಹೊಳೆಯಾಲೂರ್ದು ಸುತ್ತಮುತ್ತಲ ಹಳ್ಳಿ ಬರ್ತಾವ, ಒಟ್ಟ ಹದಿನೆಂಟು ಹಳ್ಳಿ ಸೀಮಿತ ಐತಿ ಸರ್. ಹೊಳೆಯಾಲೂರು ಹದಿನೆಂಟು ಹಳ್ಳಿ ಸೀಮಿತ ಐತಿ. ಅದಕ್ಕೆಲ್ಲ ಅನ್ವಯಿಸೋದು ಇದು ಹೊಳೆಯಾಲೂರು ಅಂತ. ಹೀಗಾಗಿ ಅಲ್ಲಿ ಎ ಟಿ ಎಂ ಸಂಬಂಧ ಎ ಟಿ ಎಂ ಒಂದು ಬಹಳ ಅತ್ಯವಶ್ಯಕತೆ ಐತಿ ಸರ್. ಎ ಟಿ ಎಂ ಒಂದು ಅಳವಡಿಸ್ಬೇಕು ಜನಗಳಿಗೆ. ಮತ್ತೇನಪ್ಪಾ ಅಂತ ಅಲ್ಲಿ ದೊರಕುವ ಸೌಲಭ್ಯಗಳೇನಪ್ಪಾ ಅಂತಂದ್ರೆ, ಸರಿಯಾಗಿ ಅಲ್ಲಿ ಇದ್ದಂತ ಸಿಬ್ಬಂದಿಗಳು ಸರಿಯಾಗಿ ಸ್ಪಂದನೆ ಮಾಡಂಗಿಲ್ಲ ಒಂದೇದು. ಈಗ ಈಗ ಒಂದು ನಾಲ್ಕು ದಿನ ಹಿಂದ್ಗಡೆ ನಮ್ಮ ತಾಯಿಯವರು ಹೋಗಿದ್ರು. ಅವ್ರು ಹೆಂಗ್ ಮಾತಾಡ್ತಾರಪ್ಪ ಅಂತಂದ್ರೆ, ತಮ್ಮ ಮನ್ಯಾಗ ಏನ್ ತಮ್ಮ ಮನ್ಯಾನ ಜೊತೆ ಸದಸ್ಯರ ಜೊತೆ ಯಾವ ತರ ಮಾತಾಡ್ತಾರಲ್ಲ, ಆ ತರ ಮಾತಾಡ್ತಾರೆ ವಯಸ್ಕರಲ್ಲಿ.
ಏ ನಿಂದಿರ್ಬೇಕ, ಹೋಗ್ಬೇಕ, ನೋಡ್ಬೇಕ, ಮಾಡ್ಬೇಕ, ಈಗಿಲ್ಲ ನಾಳೆ ಬಾ, ಸಂಜೆ ಮುಂದ್ ಬಾ.
ಹ್ಮ್
ಯಾಕಪ್ಪ ಅಂತಂದ್ರೆ ಏಕದಮ್ ಸಡನ್ಲಿ ನಾನು ಹೊಳೆಯಾಲ್ರದ್ದು ವಿಡಿಯೋ ಮಾಡ್ಕೊಂಡು ವೈರಲ್ ಮಾಡೋ ದೊಡ್ಡ ಮಾತಲ್ಲ ನನಗೆ. ಹೊಳೆಯಾಲ್ರು ನಂದ, ಪೋಸ್ಟ್ ಆಫೀಸು ನಂದ, ಇದು ಪೋಸ್ಟ್ ಆಫೀಸು ನಂದ. ಅವ್ನು ಹಿರಿಯರ್ ಇರ್ತಾರ, ಹಿರಿಯರ ಗಮನಕ್ಕೆ ತಗೊಂಡ್ಬಂದು ಇದನ್ನ ಸರಿ ಸರಿಪಡಿಸ್ಬೇಕು ಅನ್ನೋ ಸಂಬಂಧ ನಾವ್ ಇಲ್ಲಿ ಬಂದದ್ದು. ಆ ಒಂದು ಕಾರಣಕ್ಕೋಸ್ಕರ ಒಂದೇ ಕಾಲ ಸಿಬ್ಬಂದಿಗಳು ಸರಿಯಾಗಿ ವರ್ತನೆ ಮಾಡಂಗಿಲ್ಲ ಸರ್. ಇದು ಫಸ್ಟ್ ಕಂಡೀಷನ್ ಸರ್ ನಮ್ದು. ಅಲ್ಲಿ ಫಸ್ಟ್ ನಮ್ದು ಇರುವುದು ಕ್ವಶನ್ ಅಲ್ಲಿ. ಎರಡನೇದಪ್ಪ ಅಂತಂದ್ರೆ ಪೋಸ್ಟ್ ಆಫೀಸ್ ಸುತ್ತಮುತ್ತ ನೀವು ಒಳಗಡೆ ಅಂಗಡಿ ತೆಗ್ದಿ ತರಿಸಿದ್ದೀರಿ ತರಿಸಿದ್ದೀರಿ ಈಗ ಮತ್ತೆ ಹೊಳ್ಳಿ ಮರಳಿ ಎಲ್ಲಾ ಬೂಡ್ ಅಂಗಡಿಗಳು ಎಲ್ಲ ಕುಂತಾವಲ್ಲಿ. ಕುಂದ್ರಲ್ಲಿ ಅವ್ರ ಹೊಟ್ಟಿ ಮೇಲೆ ನಾವು ಕಾಲ್ ಕೊಡೋದು ಬೇಡ, ಹೊಟ್ಟಿ ಮ್ಯಾಗ ಕಾಲ್ ಕೊಡೋದು ಬೇಡ. ಅದ ಒಂದ್ ಜೀವನದ ಅದ ಒಂದು ತುತ್ತಿನ ಸಂಬಂಧ ಪಾಪ ನಾವು ಅವ್ರ ವ್ರತ ಮಾಡಕತ್ತಿ, ನೀವು ಟೇಬಲ್ ಮ್ಯಾಗ ಕುಂತ್ ನೀವು ಇಲ್ಲಿ ಪಗಾರ ತೊಗೊಳಕತ್ತೀರಿ.
ಆಕ್ಚುಲಿ ಹೆಂಗಿರ್ತದೆ ಗೊತ್ತನ್ರಿ, ಇದು ಈ ಜನರಿಗೆ ನೋಡ್ರಪ್ಪ, ಈಗ ಅವ್ರನ್ನ ಬಡವ್ರು ಇರ್ತಾರೆ.
ಹಾ
ನಮಗೆ ಪೋಸ್ಟ್ ಆಫೀಸ್ ಬಿಲ್ಡಿಂಗ್ ಕಾಣದಂಗ ಇಮೇಜ್ ಏನು ಪಬ್ಲಿಕ್ ಇರ್ಬೇಕು.
ಹ್ಮ್ ಹಾ ಹಾ
ಅದನ್ನ ಬಿಟ್ಟು ಅವ್ರು ನಾನು ಹೋಗಿದ್ದೆ ಎರಡು ನಾ ತೆಗೆದ ನಂತರ ಮತ್ತೆ ಹಾಕೊಂಡಿದ್ರು, ಮತ್ತೆ ನಾವೇನು ಅಡ್ಜಸ್ಟ್ ಮಾಡಲಿಲ್ಲ ನೆಕ್ಸ್ಟ್ ಟೈಮ್ ಹೋದಾಗ.
ಹಾ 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 ಹಾ
ಯಾಕಂದ್ರೆ ಈ ಬಡವ್ರು ಇರ್ತಾರ, ನೂರು ಎರಡು
ಹಾ
ಇಲ್ಲ, ಅದ್ರ ಬಗ್ಗೆ ನಾವು ಅವ್ರ ಪರವಾಗಿಲ್ಲ ಇರ್ತೀವಿ, ಹಂಗೇನಿಲ್ಲ.
ರೂಪಾಯಿ ದುಡ್ಕೊಂತಾರ, ಹೊಟ್ಟೆ ಮ್ಯಾಗ ಬದುಕಿರ್ತಾರ.
ಆ ಶೆಡ್ ಹಾಕಿ ಹಾಕಿ ಕಾಣಲಾರ್ದಂಗ ಮಾಡ್ಬೇಕು.
ಆದ್ರೆ ಆ, ಅದನ್ನ ಕಾಣಾಗದ ಮಾಡ್ಬೇಕು.
ಮಾಡ್ಬಾರ್ದು.
ಅದು ಆ ಊರಿನ ಜನರು ಮಾಡ್ಬೇಕು.
ಹಾ, ಆ ಟೈಪ್ ಮಾಡ್ಬೇಕು.
ಆಕ್ಚುಲಿ
ಹಾ
ಈ ಈಗ ಅಲ್ಲ ಸರ್, ಈಗ ನಾ ಅದನ್ನೇ ಹೇಳಾಕತ್ತೀನಿ ನಿಮ್ಗೆ.
ನಾವು ಎಷ್ಟು ಬರ್ತೇವ್ರಿ ಯಾವಾಗ ಬರ್ತಾರೆ. ಹ್ಮ್
ಅಂಗಡಿಯನ್ನ ಹಾಕೊಂಡ್ರಲ್ಲ, ಬ್ಯಾಡ ಅನ್ನಕತ್ತಿಲ್ಲ ನಾವು.
ತೆಗಿಬೇಕ್ರಿ ಅವನ್ನ.
ಆದ್ರೆ ಏನಪ್ಪಾ ಅಂತಂದ್ರ ಪೋಸ್ಟ್ ಆಫೀಸ್ ಕಾಣಂಗಿಲ್ಲ. ಅವ್ರ ಮುಂದೆ ಕಾಯಿಪಲ್ಲೆ ಒಂದ್ ನಾಲ್ಕೈದ್ ನಾಲ್ಕೈದು ಕಾಯಿಪಲ್ಲೆ ಅಂಗಡಿ ಅದಾವ.
ಹಾ ಅದು ಮಾಡಬಾರ್ದು.
ಆ ಕಾಯಿಪಲ್ಲೆ ಅಂಗಡಿ ಏನ್ ಮಾಡಕತ್ತಾರ ಅಂದ್ರೆ ಸರ್, ಪೂರ ಆಡಂಬರವಾಗಿ ಒಂದು ಟೆಂಟ್ ಹಾಕೊಂಡ್ಬಿಡ್ತಾರ.
ಅಲ್ರಿ ಅವ್ರು ಮತ್ತೆ ಅದಕ್ಕೆ ಅಬ್ಜೆಕ್ಷನ್ ರೀ ನಮ್ದು.
ಅದು ಏನು ಕಾಣಂಗೇನೆ ಇಲ್ಲ.
ಹೌದು.
ಯಾಕಂದ್ರೆ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ, ಅಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಜವಾಬ್ದಾರಿ, ಪೋಸ್ಟ್ ಆಫೀಸ್ ಅವ್ರದ್ದು.
ಹಾ
ಈಗ ನಾನು ಇಡೀ ಡಿವಿಷನ್ ಇರ್ತೀನಿ, ಪ್ರತಿ ಯಾವಾಗ ಬಂದು ಮಾಡಕ್ಕಾಗತ್ರಿ, ವಿಸಿಟ್ ಆಗತ್ತೆ.
ಹಾ ಹಾ
ನಾ ಒಂದ್ಸಲ ಬಂದೆ, ವೇಕೆಂಟ್ ಮಾಡಿಸಿದೆ, ಕ್ಲೀನ್ ಮಾಡಿಸಿ ಹೋದೆ.
ಹಾ
ಅದನ್ನ ಮೇಂಟೈನ್ ಮಾಡ್ಕೊಂಡ್ ಬರೋದು ಅವ್ರ ಜನ ಅಲ್ರಿ,
ಹೌದು.
ಹಾ ಹಾ ಹಾ
ಅವ್ರು ಅವ್ರ ಪೋಸ್ಟ್ ಆಫೀಸ್ ಅದ. ಈಗ ನಾವ್ ಪ್ರತಿ ಸಲ ಬರೋದು
ಇಲ್ಲ, ಅದ್ರ ಬಗ್ಗೆನೂ ನಾವು ಸಾಕಷ್ಟು ಅಂಗಡಿ ಬಗ್ಗೆ ಹೇಳೀವಿ.
ಸರ, ಈಗ ನೀವು ಬರೋದೇನ್ ಬ್ಯಾಡ ಸರ್. ಅಲ್ಲಿ ನಮ್ಗೇನಪ್ಪಾ ಅಂತಂದ್ರ ಅಂಗಡಿ ಮುಂಗಟ್ಟುಗಳದಾವಲ್ಲ, ಇನ್ನೊಮ್ಮೊಂದು ವಾರ್ನಿಂಗ್ ಕೊಡು ಸರ್ ಅವ್ರಿಗೆ.
ವಾರ್ನಿಂಗ್ ಅಲ್ರಿ, ನಾ ನೆಕ್ಸ್ಟ್ ಸೀರಿಯಸ್ ಅದ್ರ ತೆಗಸಿ, ಜೆ ಸಿ ಬಿ ತೆಗಸಿ, ಖರ್ಚು ಹಾಕಿ ಮತ್ತವ್ರು ಮತ್ ಮಾಡ್ತಾರಂದ್ರ
ಹಾ, ತಗ್ಸಿದ್ ನೀವು ಆಲ್ರೆಡಿ ತಗ್ಸಿರಿ ಅದನ್ನ ನಾವು ನೋಡೇವು ಅಂತ ಮಾಡಿ, ನಾನು ನೋಡಿನ ಅದನ್ನ ಅವತ್ತ ನೋಡಿ ಅದಕ್ಕೇನ್ ರೆಸ್ಪಾನ್ಸ್ ಮಾಡಿ ಸ್ಪಂದನೆ ಮಾಡಿರಲ್ಲ, ಅದಕ್ಕೆ ನಾವು ನಿಮಗೆ ಕೃತಜ್ಞತೆ ಸಲ್ಲಿಸ್ತೇವೆ. ಈಗ ಏನಪ್ಪಾ ಅಂತಂದ್ರ ನಿಮ್ ಪೋಸ್ಟ್ ಆಫೀಸ್ ಕಾಣಂಗಿಲ್ಲ, ಬಂದ ಕೇಳ್ತಾರಲ್ಲೇ
ಈಗ ಮತ್ ನಾ ಬರ್ಬೇಕ್ರಿ ಈಗ
ಅಲ್ಲಿ ಕೇಳ್ಕೊಂಡು ಹೋಗ್ಬೇಕಲ್ಲ, ಅಲ್ಲಿ
ಕೇಳ್ತಾರಲ್ಲೇ ಬಂದ.
ಈಗ
ಈಗೇನಪ್ಪಾ ಅಂದ್ರ ಸಂಪೂರ್ಣವಾಗಿ ನಾಮಫಲಕ. ಈಗ ನಿಮ್ದು ಹೆಂಗೈತಪ್ಪ ಅಂತಂದ್ರ ನಾಮಫಲಕ ಈಗ ಗದಗನಾಗ ಇಲ್ಲಿ ಇಲ್ಲಿ ಅಲ್ಲಿ ಆಫೀಸ್ ಐತಿ ಈಗ, ಅದು ಪೂರಾ ಅಸೆಂಬ್ಲಿ ಹೊರಗೆ ಕಾಣುತ್ತಿದೆ ಪೋಸ್ಟ್ ಆಫೀಸ್ ಅಂತಂದ.
ಹಂಗಾಗಂಗಿಲ್ಲ ನೋಡ್ರಿ.
ನಮ್ ಒಳಗ ಪೋಸ್ಟ್ ಆಫೀಸ್ ಕಾಣಂಗಿಲ್ಲ. ಯಾಕಪ್ಪ ನಿಮ್ಮ ಆವರಣದೊಳಗೆ ಅಂಗಡಿ ಇವು ಅದು ಗಿಡ ಅದಾವ, ಗಿಡದ ಸಂಬಂಧ ಒಳಗಿನ ಒಳಗೆ ನಿಮ್ ಗಾಡಿಗೆ ಹಚ್ಚೆ ನೀವು ಬೋರ್ಡ್ ಹಾಕೊಂಡಿರಿ.
ಯಾಕಂದ್ರೆ ಹ್ಮ್
ಹಂಗೇನಪ್ಪ ಎಂಟ್ರೆನ್ಸ್ ಗೆ ಮೇನ್ ನೀವೇನು ಒಳಗಡೆ ನಾವು ಪ್ರವೇಶ ಮಾಡ್ತೀವಲ್ಲ, ಅಲ್ಲೊಂದು ನಾಮಫಲಕ. ಆಲೂರು ವೆಂಕಟರ ಸರ್ಕಲ್ ಏನ್ ಮೂಲಿಗೆ ನಿಮ್ದು ಇದೈತಲ್ಲ, ಹೂವು ಅವನ್ನೆಲ್ಲ ಎಗ್ರೆಸಸ್ ಅಲ್ಲ, ಅಲ್ಲೊಂದು ದೊಡ್ಡ ಪ್ರಮಾಣದೊಳಗೆ ಎರಡ ನಾಮಫಲಕವನ್ನು ಅಳವಡಿಸಿದ್ರಪ್ಪ ಅಂತಂದ್ರ ಪೋಸ್ಟ್ ಆಫೀಸ್ ಇದನ್ನು ಗೊತ್ತಾಗುತ್ತೆ ಸರ್.
ಹಾ ಅವ್ರು ಈಗ ನಮ್ಮ ನೋಡ್ರಿ, ನಾ ನೆಕ್ಸ್ಟ್ ಟೈಮ್ ಬರ್ತೇನೆ.
ಹಾ
ನಾನು ಬಂದೆ ಅಂದ್ ಮತ್ತೆ ಜೆ ಸಿ ಬಿ ತಗೊಂಡ ನಾ ಖಾಲಿ ಮಾಡಕ ಬರೋದು.
ಓಕೆ ಓಕೆ ಹಾ ಹಾ ಹಾ
ಇದು ನಮ್ದು ಕಾನ್ಸೆಪ್ಟ್. ಯಾಕಂದ್ರ ಅದು ನಮ್ಮ ಪೋಸ್ಟ್ ಆಫೀಸ್ ಬೌಂಡ್ರಿ ಬಿಟ್ಟು ಎಲ್ಲಾರ ಹಾಕಿಟ್ಕೊ ಅಂತ ಹೇಳಿ ಬಂದೆ ನಾನು.
ಹೌದು.
ಹಾ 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 ಹೌದು
ಯಾಕಂದ್ರೆ ನಾ ಬಂದಾಗ ಅವ್ರು ನಮ್ಮ ಸುತ್ತ ಯಾವ್ದಿಲ್ಲ, ಆ ರೋಡ್ ಬಿಟ್ಟು ಮತ್ತೆ ಹಾಕಿ ಮತ್ತೆ ಫೋನ್ ಹೋಗ್ತಿದ್ರು ಅವ್ರು.
ಹೌದೌದು ಹೌದು.
ಮತ್ತೆ ಮತ್ತೆ ಪರ್ಮನೆಂಟ್ ಆಗಿ ಅವ್ರು ಗೊತ್ತಿಲ್ಲ ಸರ್.
ಈಗ ಪರ್ಮನೆಂಟ್ ಅದನ್ನ ನೀವು ಗ್ರಾಮ ಪಂಚಾಯತಿಯರಿಗೆ ಗಮನಕ್ಕೆ ತೊಗೊಂಬ ಸರ್. ಈಗ ನಾವಪ್ಪ ಅಂತಂತಂದ್ರೆ ನಾವು ಸ್ನೇಹನು ಬೆಳೆಸ್ತೇವಿ, ಈಗ ಸಂಬಂಧ ಬತ್ತಪ್ಪ ಬಿತ್ತಪ್ಪ ಅಂತಂತಂದ್ರೆ ಅದಕ್ಕೆ ಮುಂದೆ ನಾವು ಕೈ ನಾವ್ ಏನ್ ಮಾಡ್ಬೇಕು ಅದನ್ನು ಮಾಡ್ತೀವಿ. ನಾವು ಒಂದ್ ಒಂದೇಗೆ ನಮ್ದು ಏನಪ್ಪಾ ಅಂತ ಸಿದ್ಧಾಂತ ಒಂದೇಗೆ ಹೇಳ್ಬೇಕು, ಕೇಳಿ ಹೇಳಿ ತಗ್ಗಿ ಬಗ್ಗಿ ಆದ್ಮೇಲೆ ಮುಂದಲ್ಲ ಅದು ಕೆಲಸಗಳ. ನೀವೆಲ್ಲ ನಿಮ್ದು ಪ್ರೊಸೆಸ್ ಹೇಳ್ಬಿಟ್ರಿ, ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಪ್ರಾಯ ಐತಿ. ನೀವ್ ಹೇಳಿದ್ರೆ ನೆಕ್ಸ್ಟ್ ಟೈಮ್ ನಾ ಬಂದೆಪ್ಪ ಅಂತಂದ್ರೆ ನಾ ಸ್ಪಾಟ್ ಎಲ್ಲ ತೆಗಿಸ್ಬಿಡ್ತೀನಿ ನನಗತ್ರಿ. ಅದಕ್ಕೆ ನಾನು ಓಕೆ ಸರ್, ನೀವು ಗ್ರಾಮ ಪಂಚಾಯತಿ ಗಮನಕ್ಕೆ ಹೇಳ್ರಿ ಸರ್, ಮತ್ತೆ ಒಳ್ಳೆ ಒಂದು ಅಂಗಡಿ ಮುಂಗಟ್ಟುಗಳು ಹಾಕೊಂಡ್ರಲ್ಲ ನಮ್ಮ ಪಂಚಾಯತ್ ಪೋಸ್ಟ ಕಾಣವಲ್ಲ ಅಂತಂದ್ ಹೇಳ್ರಿ ನೀವು.
ಸರ, ನಾವು ಯಾವುದೇ ಯಾವುದೇ ಕೆಲಸ ಮಾಡ್ಬೇಕಂದ್ರು ಬಂದು ಡೈರೆಕ್ಟ್ ನಾವು ಮಾಡಕ್ ನಮ್ಗೆ ರೈಟ್ಸ್ ಇರಂಗಿಲ್ಲ.
ಹಾ ಹಾ ಹೌದು.
ನಾವು ಏನ್ ಮಾಡ್ತೀವಿ, ಮುಂಚೆ ನೋಟಿಸ್ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಹಾ
ಅವ ಅವತ್ತು ಜೆ ಸಿ ಬಿಗೆ ಬಂದು ತೆಗೆದಿದ್ದ ಹಂಗ ಡೈರೆಕ್ಟ್ ಬಂದು ಜೆ ಸಿ ಬಿ ಕೆಲಸ ಮಾಡಕ್ ಬರೋದು, ಹಂಗ ನಮ್ಗೆ ರೈಟ್ಸ್ ಇರಂಗಿಲ್ಲ.
ಹಾ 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 ಹಾ
ಈಗ ನೋಡ್ರಿ, ಈಗ ಆ, ಅಲ್ಲಿ ಗ್ರಾಮ ಪಂಚಾಯತಿ, ಅಲ್ಲಿ ಮುನ್ಸಿಪಾಲ್ಟಿ ಕನ್ಸರ್ನ್ಸ್
ಹ್ಮ್
ಪಿ ಡಿ ಒ ಇರ್ತಾರೆ.
ಪೊಲೀಸರಿಗೆ ಕೊಟ್ಟು ಆಮೇಲೆ ಹದಿನೈದು ದಿನ ಟೈಮ್ ಕೊಟ್ಟು ಈಗ ನಾವು ಈಗ ನಾವು ಬೆಳ್ಳಟ್ಟಿ
ಹಾ ಹಾ ಹಾ
ವೆಸ್ಟ್ ರೂಲ್ಸ್ ಪ್ರಕಾರ ಹಂಗೆ ಮಾಡ್ಬೇಕು.
ಬೆಳ್ಳಟ್ಟಿ ಒಳಗೆ ಈಗ ಡಿ ಸಿ ಅವರಿಗೆಲ್ಲ ಬರ್ತೇವೆ, ಗ್ರಾಮ ಪಂಚಾಯತಿ ಸಿ ಯು ಬರ್ತೇವೆ, ಆಮೇಲೆ ಪೊಲೀಸ್ ಸ್ಟೇಷನ್ ಎಸ್ ಪಿ ಅವ್ರು ಬರ್ತೇವೆ, ಅಲ್ಲಿ ಗ್ರಾಮ ಪಂಚಾಯತಿ ಪಿ ಡಿ ಎಲ್ಲಾರು ಬರ್ತೇವೆ.
ಹಾ ಹಾ ಹಾ
ಇನ್ನು ಹದಿನೈದರೊಳಗೆ ಅವ್ರು ಕೊಟ್ಟು ತೆಗಿಬೇಕಂತ ಇಷ್ಟ ಟೈಮ್ಗ ನೆಕ್ಸ್ಟ್ ಇಲ್ಲ ನಾವು ಆಕ್ಷನ್ ತಗೊಂತೇವೆ.
ಹಾ ಹಾ
ಡಿ ಸಿ ಅವ್ರು ಕರೆದಿದ್ರು.
ಹೌದು. ಹ್ಮ್
ಈಗ ನಾವು ಅದು ಪೋಸ್ಟ್ ಆಫೀಸ್ ಬಿಲ್ಡಿಂಗ್ ಕಟ್ಲಿಕ್ಕೆ ಪ್ಲಾನ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಭಾಳ ಈಗ ನಾವು ಒಮ್ಮಕ್ಲೆ ಹೋಗ್ತೀವಿ ಅಂತಂದ್ರೆ ಅದೇನಾಗ್ತೈತಿ, ಜಗಳ ಆಗ್ತದೆ.
ಹ್ಮ್ ಹ್ಮ್
ರೂಲ್ಸ್ ಪ್ರಕಾರ ನಾವು ಮಾಡ್ಬೇಕು.
ಆಮೇಲೆ ಬಡವ್ರು ಇರ್ತಾರೆ, ಆಮೇಲೆ ಅವ್ರಿಗೆ ಟೈಮ್ ಕೊಡ್ತೇವೆ
ಹದಿನೈದು ದಿನ ಟೈಮ್ ಕೊಟ್ರೆ ಅವ್ರು ಮಾಡ್ಕೊಂತಾರೆ. ಅದು
ಹ್ಮ್ ಹ್ಮ್
ಅವ್ರಿಗೆ. ನಾವು ಯಾಕೆ ಅವ್ರಿಗೆ ಬರ್ತೇವೆ ಅಂದ್ರೆ ಗ್ರಾಮ ಪಂಚಾಯತ್ ಅವ್ರಿಗೆ
ಮಾಡ್ರಿ, ಅದು ಇಟ್ಕೊಂಡ ಏನ್ ಮತ್ತೆ ಕಾನೂನು ಸ್ವಲ್ಪ ನಾವು
ಹ್ಮ್
ಅಲ್ಲಿ ಬಡವ್ರು ಇರ್ತಾರಲ್ಲ,
ಸ್ವಲ್ಪ ದೊಡ್ಡದಾಗ್ತದೆ.
ಹ್ಮ್
ಅವ್ರಿಗೆ ಬೇರೆ ಪ್ಲೇಸ್ ಕೊಟ್ಟು ಅವ್ರ ಬಿಸ್ನೆಸ್ ಅನ್ನ ಇನ್ಕ್ರೀಸ್ ಮಾಡಿಸ್ಬೇಕು. ಅದು ಅವ್ರ ಜವಾಬ್ದಾರಿ ಅಲ್ರಿ.
ಹೌದು.
ಹೌದೌದು.
ಇನ್ನೊಂದ್ಸಲ ಅಲ್ಲಿ ಸ್ಥಳಾಂತರ ಮಾಡ್ಬೇಕಂತಂದ್ರು ಸ್ಥಳಾಂತರ ಮಾಡಿದ್ರು ಸರಿಯಾಗಿ ಅಲ್ಲಿ ಜನ ಜನ ಕೊಡಂಗಿಲ್ಲ. ಯಾಕಪ್ಪ ಅಂತಂದ್ರೆ ಇರುದ ಮೇನ್ ಆಲೂರು ವೆಂಕಟರಾಯ ಸರ್ಕಲ್ ಪೂರ ನಮ್ದು ಹೊಳೆಯಾಲೂರಿಗೆ ಅದು ಒಂದು ನಮ್ದು ಹೆಂಗ ದೇಹಕ್ಕೊಂದು ನಮ್ದು ತಲೆಯ ಭಾಗ ಐತಿ, ಅದು ಮೇನ್ ನಮ್ ಸರ್ಕಲ್ ಅದು ಹೊಳೆ ಆಲೂರು ವೆಂಕಟರಾಯ ಸರ್ಕಲ್. ಅಲ್ಲಿ ಎಲ್ಲ ವ್ಯಾಪಾರಕ್ಕಾಗಿರ್ಬೋದು, ಸಂತೆ ಮಾರ್ಕೆಟ್ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಅನುಕೂಲ ಆಗುವಂತ ಅದು ಒಂದು ಜಾಗ ಅದ. ಅದಕ್ಕೇನಪ್ಪಾ ಅಂತಂದ್ರೆ ಅಂಗಡಿ ಮುಂಗಟ್ಟಿನೊಳಗೆ ಒಂದು ನಿಮ್ಮ ಒಂದು ರೀತಿ ಒಳಗೆ ಏನು ನೀವು ಅದಕ್ಕೆ ಒಂದು ಇದನ್ನ ಮಾಡ್ತೀರಿ ಮಾಡ್ರಿ.
ನಮ್ದೇನ್ ಅಭ್ಯಂತರ ಇಲ್ರಿ, ನಮ್ ಪೋಸ್ಟ್ ಆಫೀಸ್ ಕಾಣಂಗ ಹಾಕಬೇಡ ಅಷ್ಟ, ನಮ್ದೇನಿಲ್ಲ.
ಹಾ, ಅಷ್ಟೇ.
ಅಷ್ಟ್ ಮಾಡಿ ಸರ್, ಅಷ್ಟ್.